ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ರಿಗೂ ಸಾರಿ, ಯಾಕಂದರೆ ಇಷ್ಟು ದಿನ ಆಯಿತು ವೀಡಿಯೋಸ್ ಏನೂ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಲಾಂಗ್ ವೀಡಿಯೋಸ್ ಎಲ್ಲ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದ್ದಿದ್ದರಿಂದ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ ಇವಾಗ ಚೆನ್ನಾಗಿದ್ದೀನಿ, ಮುಂದೆ ಆ ಥರ ಆಗಲ್ಲ, ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಲಾಂಗ್ ವೀಡಿಯೋಸು ಸಪೋರ್ಟ್ ತುಂಬಾ ಮುಖ್ಯ. ಅದೇ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ, ನೋಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಸಸಿಗಳನ್ನ ನೆಡ್ತಾ ಇದ್ದಾರೆ. ಈ ಮಳೆ ಬರೋ ಅಂಥ ಟೈಮಲ್ಲಿ ಸಸಿಗಳನ್ನ ನೆಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೆಳೆಸ್ಬೋದು. ನಾನು ಅಷ್ಟೇ ನಮ್ಮ ಮನೆ ಹತ್ರ ಎಲ್ಲ ಸ್ವಲ್ಪ ಗಿಡಗಳ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಮಳೆ ಇರೋದ್ರಿಂದ ಸುಮ್ಮನೆ ಆಗಿದ್ದೀನಿ. ನೋಡೋಣ, ವೀಡಿಯೋಸ್ ಮಾಡ್ತೀನಿ ಆ ಥರ ಗಿಡ ಎಲ್ಲ ಹಾಕಬೇಕಾದ್ರೆ. ವೆದರ್ಗೆ ಸ್ವಲ್ಪ ಕೋಲ್ಡಾಗಿ ಫೀವರ್ ಬಂದುಬಿಟ್ಟಿತ್ತು, ಹಾಗಾಗಿ ವಾಯ್ಸ್ ಕೂಡ ಬ್ರೇಕ್ ಆಗಿತ್ತು ನಂದು. ಮಾತಾಡಿದ್ರೆ ಸ್ವಲ್ಪ ಅಷ್ಟು ಕ್ಲಿಯರ್ ಅನಿಸ್ತಿರ್ಲಿಲ್ಲ, ಹಾಗಾಗಿ ನಾನು ವೀಡಿಯೋಸ್ ಯಾವುದು ಮಾಡ್ಕೊಂಡಿರಲಿಲ್ಲ. ಒಂದು ಇಂಪಾರ್ಟೆನ್ಸ್ ಏನಿದೆ ಅಂಥ ಕ್ಲಿಪ್ ಅಷ್ಟೇ ನಾನು ತಗೊಂಡಿರೋದು. ನೋಡ್ತಾ ಇರ್ಬೋದು ನೀವಿಲ್ಲಿ ಗೊಬ್ಬರ ಎಲ್ಲ ಹಾಕಿ ಗಿಡ ನೆಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಬರಲಿ ಅಂತ ಹೇಳಿಬಿಟ್ಟು. 1 ವೀಕ್ ಬ್ಯಾಕ್ ವಿಡಿಯೋ ನೋಡೋಣ, ಇದು ಮುಂದೆ ತೋರಿಸ್ತೀನಿ ಯಾವ ಥರ ಬಂದಿದೆ ಗಿಡ ಏನು ಅಂತ ಹೇಳ್ಬಿಟ್ಟು. ಪ್ರೆಸೆಂಟ್ ಚೆನ್ನಾಗಿದೆ ಗಿಡಗಳೆಲ್ಲ, ನಾನು ನೋಡಿದೆ. ಅಂದರೆ ಸ್ವಲ್ಪ ಕಳೆ ಎಲ್ಲ ಬೆಳ್ಕೊಂಡಿದೆ, ಅದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಬಟ್ ಗಿಡಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಗಿಡ ನೆಡೋದು, ಗಿಡ ಬೆಳೆಸೋದಂದರೆ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಇಷ್ಟಪಟ್ಟು ಆ ಕೆಲಸನ ಮಾಡ್ತೀನಿ. ಹಂಗಾಗಿ ನನ್ನ ಥರನೇ ಇರೋ ಅಂಥವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದೆಲ್ಲ ತೋರಿಸ್ತಾ ಇರ್ತೀನಿ. ಮಾಡೋದ್ರಿಂದ ನಂಗೆ ತುಂಬಾ ಖುಷಿ ಅನಿಸುತ್ತೆ. ಅದರಲ್ಲೂ ನಾವೇ ಗಿಡ ನೆಟ್ಬಿಟ್ಟು ಹೂವು ಮತ್ತು ಹಣ್ಣಿರ್ಬೋದು ಈ ಥರ ಎಲ್ಲ ಬೆಳೆಸಿದಾಗ ಅದರಲ್ಲಿ ಆಗುವಂಥ ಖುಷಿನೇ ಬೇರೆ. ನಾನು ಹಂಗಾಗಿ ಈ ಗಿಡಗಳನ್ನ ಬೆಳ್ಸೋಕ್ಕೆ ಇಷ್ಟಪಡ್ತೀನಿ. ಪ್ರೆಸೆಂಟ್ ಈಗ ಗಿಡಗಳೆಲ್ಲ ಈ ಥರ ಬಂದಿದೆ, ನಾನು ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. 15 ಸ್ವತಂತ್ರ ದಿನಾಚರಣೆ. ನಾನು ನಮ್ಮೂರಲ್ಲಿರೋಂಥ ಅಂಗನವಾಡಿಗೆ ಹೋಗಿದ್ದೆ ನಮ್ಮ ಪಾಪುನ ಬಿಡೋಕ್ಕೆ. ನೋಡ್ತಾ ಇರ್ಬೋದು ನೀವು, ಮಕ್ಕಳೆಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಈ ಥರ ಎಲ್ಲ ನೋಡ್ತಾ ಇದ್ದರೆ ನನಗೆ ಅಂದರೆ ನೆನಪಿರೋ ಅಷ್ಟು ಮೆಮೊರೀಸು, ಸ್ಕೂಲ್ ನೆನಪಿರ್ಬೋದು, ಅದೆಲ್ಲ ಮೆಮೊರೀಸ್ ನೆನಪಾಯಿತು. ನೋಡಿ, ಈ ಥರ ಎಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿಸ್ತಾಯಿದ್ರು. ಸ್ಕೂಲ್ ಮಕ್ಕಳು ಕೂಡ ಬಂದಿದ್ದಾರೆ, ನೋಡ್ತಾ ಇರ್ಬೋದು ನೀವು. ನಮ್ಮೂರಿನ ಸುತ್ತ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ, ನೋಡ್ತಾ ಇರ್ಬೋದು ನೀವು. ಒಂದು ಸ್ವಲ್ಪ ಕ್ಲಿಪ್ಸ್ ತೊಗೊಂಡಿದ್ದೀನಿ ಅಂತ ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನು ಮುಂದೆ ಬರೋಂಥ ವೀಡಿಯೋಸು ಜಾಸ್ತಿ ಏನು ಗ್ಯಾಪ್ ಇರೋಂಥ ವೀಡಿಯೋಸ್ ಏನು ಬರೋದಿಲ್ಲ. ನೋಡ್ತಾ ಇರ್ಬೋದು ನೀವು ಮಕ್ಕಳನ್ನ.
ಇವನ್ನೆಲ್ಲ ನೋಡಿದಾಗ ಅನ್ಸೋದು ಒಂದೇ, ಸ್ಕೂಲ್ ನೆನಪುಗಳ್ನ ಎಷ್ಟು ಮಿಸ್ ಮಾಡ್ಕೊತಿದ್ದೀವಿ ಅಂತ. ನೀವು ಕೂಡ ನನ್ನ ಥರ ಮಿಸ್ ಮಾಡ್ಕೊತಾ ಇದ್ದರೆ ಲೈಕ್ ಮಾಡಿ. ಸ್ವಲ್ಪ ಹುಷಾರಿರೋದ ಕಾರಣ ನಾನು ಸ್ಕೂಲ್ ಹತ್ರ ಎಲ್ಲ ಹೋಗಲಿಲ್ಲ, ಹಿಂಗೆ ರೋಡಲ್ಲೇನೆ ಈ ಥರ ತಕ್ಕೊಂಡೆ ವೀಡಿಯೋಸು. ಬಟ್ ಚೆನ್ನಾಗಿ ಅನ್ನಿಸ್ತು ಮಕ್ಕಳನ್ನೆಲ್ಲ ನೋಡಿ. ಇದನ್ನೆಲ್ಲ ನೋಡ್ತಾಯಿದ್ರೆ ನನಗೆ ನಿಜವಾಗ್ಲೂ ನನಗೆ ಸ್ಕೂಲ್ ನೆನಪಾಯಿತು. ನಮಗೆ ಬುದ್ಧಿ ಬಂದಾಗಿಂದ ಏನಿದೆ ಮೆಮೊರೀಸ್ ಅದೆಲ್ಲ ನೆನಪಾಯಿತು. ನೋಡ್ತಾ ಇರ್ಬೋದು ನೀವು. ಟೀಚರ್ಸ್ಗಳು ಸಹ ನಾವಿದ್ದಾಗ ಇರೋವಂಥ ಟೀಚರ್ಸ್ಗಳು ಕೆಲವೊಬ್ರು ಇದ್ದಾರೆ, ಅವ್ರನ್ನ ಹಾಗೆ ಮಾತಾಡಿಸ್ಕೊಂಡು ರಿಟರ್ನ್ ಆದೆ. ನೋಡ್ತಾ ಇರ್ಬೋದು ನೀವು ಮಕ್ಕಳನ್ನ, ಖುಷಿ ಆಗುತ್ತೆ ಈ ಥರ ಎಲ್ಲ ನೋಡಿದರೆ. ಎಲ್ಲ ಆಗಸ್ಟ್ 15 ಸ್ವಾತಂತ್ರ್ಯ ದಿನಾಚರಣೆನ ಆಚರಿಸ್ತೀವಿ. 1947 ಆಗಸ್ಟ್ 15 ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಗುತ್ತೆ. ಹಾಗಾಗಿ ಆ ದಿನನ ನಾವು ಸ್ವಾತಂತ್ರ್ಯ ದಿನಾಚರಣೆಯಾಗಿ ಆಚರಿಸ್ತೀವಿ. ಭಾರತ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಪ್ರತಿಯೊಬ್ಬ ಸ್ವತಂತ್ರ ಹೋರಾಟಗಾರರನ್ನು ನೆನೆಸುವಂತಹ ಸಂದರ್ಭ ಇದು. ಸ್ವಾತಂತ್ರ್ಯ ದಿನಾಚರಣೆಯನ್ನು ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಹಾಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಆಚರಿಸಲಾಗುತ್ತೆ. ದಿನ ನಮ್ಮ ರಾಷ್ಟ್ರ ಧ್ವಜವನ್ನು ಹಾರಿಸಿ ಹಾಗೆ ರಾಷ್ಟ್ರಗೀತೆ ಮತ್ತು ದೇಶಭಕ್ತಿ ಗೀತೆಗಳನ್ನು ಹಾಡ್ತಾರೆ. ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಯೂನಿಫಾರ್ಮಲ್ಲಿ ಹೆಂಗೆ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಎಲ್ಲ ನೋಡ್ತಾ ಇದ್ರೆ ನಿಮಗೂ ಕೂಡ ತುಂಬಾ ಮೆಮೊರೀಸ್ ನೆನಪಾಗ್ಬೋದು. ರೆಗ್ಯುಲರ್ ಆಗಿ ವೀಡಿಯೋಸ್ ಬರ್ತಾ ಇರುತ್ತೆ. ಮೊದಲು ಯಾವ ಥರ ಸಪೋರ್ಟ್ ಮಾಡ್ತಿದ್ರು ಅದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.